ಎಲ್ಲದೆ ಪ್ರಶ್ನೆಗೆ ಉತ್ತರವಾಗು ಆತುರ ಕಾತುರ ಪಡದೆ ಕುಲದಲ್ಲಿ ಎತ್ತರವಾಗುವ ಅರಿವಿನ ಅಂಬರಗೇರಿ ನಾಳೆಗೆ ಬೇಸರವಾಗುವ ಬಂದಿಗಳೆಂಬುದು ದುಸ್ತರ ಬಂಧಗಳೆಂಬುದು ಸುಸ್ವರಂಗ ಉಳಿದಿನ ತಂಬೂರ ತರ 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 ಉತ್ತಮ ರಸಂಗ ಉಳ್ಳವರಿಗೆ ಬೇಕು ಉತ್ತಮ ರಸಂಗ ಉಳ್ಳವರಿಗೆ ಬೇಕು ಮಧ್ಯಮರ ಮನೆ ಮನೆತನಕ ಸಾಕು ಅಧಮರ ಸಂಘ ಯಾತಕ ಬೇಕು ಅಧಮರ ಸಂಘ ಯಾತಕ ಬೇಕು ನಿಂತರೆ ದೊಡ್ಡವ ಮಲಗಿದರೆ ಮಾನವ ಕುಂತರೆ ಚಿಕ್ಕವ ನಿಂತರೆ ದೊಡ್ಡವ ಮಲಗಿದರೆ ಮಾನವ ಅಲ್ಲಿ ತನಕ ಕಾಯ್ದುಕೋ ಮಾನವ ನಿನ್ನ ಮಾನವ ಮಾನವ ಸ್ವಾಭಿಮಾನವ ू हू बलवे बड़ल के हू व्यवतरे विपरीत हुच्च बिना कारण के उत्तम संगा உள்ளவரி ப ಸುತ್ತಮುತ್ತ ಥರ ಜನ ಒಬ್ಬರ ಹಾಗೆ ಒಬ್ಬರು ಇರಲು ಸಾಧ್ಯವೇನೋ ಜಾಣ ತಾಳಿ ಬಾಳಿ ಹೊಂದಿಕೊಂಡು ನಡೆಯಬೇಕು ದಿನ ಹಂಚಿಕೊಂಡು ನಡೆದರೇನೆ ಶಿವ ಮೆಚ್ಚೋದಣ್ಣ ಸಮಯಗಳ ಸೆರೆಮನೆಯ ಬಂಧಿಗಳೂ ನಾವೆಲ್ಲ ಭರವಸೆಯ ಮನೆಯ ಬಂಧುಗಳು ಊರೆಲ್ಲ ಉತ್ತಮರ ಸಂಘ ಉಳ್ಳವರಿಗೆ ಬೇಕು ಮಧ್ಯಮರ ಸಂಘ ತಂಕ ಸಾಕು ಅಧಮರ ಸಂಘ ಯಾತಕ ಬೇಕು अधमरसंगार यातकबेकूँ ಎಲ್ಲರಿಗೂ ಪ್ರೀತಿಯ ನಮಸ್ಕಾರ ಸಾಮಾನ್ಯವಾಗಿ ಒಂದು ಪಂಜರದಲ್ಲಿರುವಂಥ ಪಂಜರದಲ್ಲಿ ಬಂಧಿತವಾಗಿರುವಂಥ ಒಂದು ಪಕ್ಷಿ ಹಾಡೋದನ್ನು ಎಲ್ಲರೂ ಸಂತೋಷವಾಗಿ ಕೇಳ್ತೀವಿ ಆದರೆ ಒಂದು ಕೇಂದ್ರ ಕಾರಾಗೃಹ ಅನ್ನುವಂಥ ದೊಡ್ಡ ಪಂಜರದಲ್ಲಿ ಬಂಧಿತವಾಗಿರುವಂಥ ಕೆಲವು ಪಕ್ಷಿಗಳ ನಿಜವಾದ ಪ್ರತಿಭೆ ಹೊರಗಡೆ ಪ್ರಪಂಚಕ್ಕೆ ಗೊತ್ತೇ ಆಗೋದಿಲ್ಲ ಒಂದು ಕ್ಷಣದ ಆವೇಶ ಒಂದು ಕ್ಷಣದ ದ್ವೇಷ ಏನೇನೋ ಮಾಡಿಸಿರುತ್ತೆ ಮನುಷ್ಯನನ್ನು ಸಂಘ ಉಳ್ಳವರಿಗೆ ಬೇಕು ಮಧ್ಯಮ ಮನೆ ಮನೆತಕ ಸಾಕು ಅಧಮರ ಯಾತಕ ಬೇಕು ನಮಸ್ಕಾರ ಕರ್ನಾಟಕದ ಕಾರಾಗೃಹ ಮತ್ತು ಸುಧಾರಣಾ ಸೇವಾ ಇಲಾಖೆ ನಮ್ಮ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಒಬ್ಬ ಅರುಣ್ ಆಚಾರಿ ಅಂತ ಒಬ್ಬ ಕೈದಿ ಅವ್ರಿಗೆ ಗಾಯನ ಸಿಂಗಿಂಗ್ ಅಂತ ಬಹಳ ಇಂಟ್ರೆಸ್ಟ್ ತೋರಿಸಿದ್ರಿಂದ ನಮ್ಮ ಪ್ರಿಸೆಂಟ್ನಲ್ಲಿರೋ ಚೀಫ್ ಸೂಪ್ರಿಂಟ್ ಅವರು ಅದನ್ನು ಗುರ್ತಿಸಿ ಅವರಿಗೆ ಒಂದು ಅವಕಾಶ ಕಲ್ಪಿಸಬೇಕು ಅವ್ರಿಗೊಂದು ಅವಕಾಶ ಸಿಕ್ಕಿ ಸಮಾಜದಲ್ಲಿ ಒಂದು ಹೆಸರು ಮಾಡಿಸ್ಕೊಂಡಿದ್ರೆ ಅವ್ರಿಗೆ ಮನಪರಿವರ್ತನೆ ಆಗಿ ಒಳ್ಳೆಯವನ್ನಾಗಲಿಕ್ಕೆ ಒಂದು ಅವಕಾಶ ಬರ್ಬೋದಂಥ ಇಂಟ್ರೆಸ್ಟ್ ತಗೊಂಡ್ಬಿಟ್ಟು ವಿಶೇಷವಾದ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಈ ಪ್ರಯತ್ನಕ್ಕೆ ನಮ್ಮ ಖ್ಯಾತ ಸಂಗೀತ ನಿರ್ದೇಶಕರಾಗಿದ್ದ ಶ್ರೀ ಕಲ್ಯಾಣ ಅವರು ಅವರ ಸಾಮಾಜಿಕ ಕಳಕಳಿಯಿಂದ ಇದನ್ನು ಗುರುತಿಸಿ ಅವ್ರಿಗೆ ಒಂದು ಒಳ್ಳೆ ಅವಕಾಶ ಕೊಟ್ಟು ಒಂದು ರೆಕಾರ್ಡಿಂಗ್ ಮಾಡಿ ಈಗ ಬಿಡುಗಡೆ ಮಾಡ್ತಾ ಇದ್ದಾರೆ ಐ ರಿಯಲಿ ಎಕ್ಸ್ಪ್ರೆಸ್ ಮೈ ಗ್ರಾಟಿಟ್ಯೂಡ್ ಆ್ಯಂಡ್ ಥ್ಯಾಂಕ್ಸ್ ಟು ದ ಮ್ಯೂಸಿಕ್ ಡೈರೆಕ್ಟರ್ ಶ್ರೀ ಕೆ ಕಲ್ಯಾಣ್ ಹೂ ಹಾಸ್ ಟೇಕನ್ ಎ ಸ್ಟೆಪ್ ಫಾರ್ವರ್ಡ್ ಆ್ಯಂಡ್ ಜಾಯಿಂಟ್ ಹ್ಯಾಂಡ್ಸ್ ವಿತ್ ದ ಪ್ರಿಸೆಂಟ್ ಡಿಪಾರ್ಟ್ಮೆಂಟ್ ಇನ್ ರೆಕಗ್ನೈಸಿಂಗ್ ದಿ ಟ್ಯಾಲೆಂಟ್ಸ್ ಅಮಂಗ್ ದ ಪ್ರಿಸ್ನರ್ಸ್ ಅಂಡ್ ಐ ಆಮ್ ಶ್ಯೂರ್ ದಿಸ್ ವಿಲ್ ಗೋ ಅ ಲಾಂಗ್ ವೇ ಇನ್ ಎನ್ಕರೇಜಿಂಗ್ ದ ಪ್ರಿಸ್ನರ್ಸ್ ಹೂ ಹ್ಯಾವ್ ಟ್ಯಾಲೆಂಟ್ಸ್ ಟು ಕಮ್ಔಟ್ ಇನ್ ಟು ದಿ ಸೊಸೈಟಿ ಆ್ಯಂಡ್ ూస్ఫుల్ సిటీజన్స్ ఫార్ సెల్స్ అండ్ ఆల్సో టేక్ అట్ ఇన్ఫార్మేషన్ ఇన్ సొసైటీ కుక్కవ నింత మానవ మానవ స్వాభిమాన మొదలు బారా ಅರುಣಾಚಾರ್ಯ ಅಂತ ಶಿಕ್ಷಕ ಬಂದಿಯನ್ನು ಗಮನಿಸಿದಾಗ ನಾನು ಅವರ ಸಂಗೀತ ಜ್ಞಾನವನ್ನು ಯಾಕೆ ಸಮಾಜದ ಮುಖ್ಯವಾಹಿನಿಗೆ ತೋರಿಸಬಾರ್ದು ಅಂತೂ ಯೋಚಿಸಿ ನನಗೆ ಹಿಂದೇ ಆತ್ಮೀಯರಾಗಿ ಪರಿಚಯ ಇದ್ದ ಸಿ ಕಲ್ಯಾಣ್ ಸರ್ ಅವರು ಗಮನಕ್ಕೆ ತಂದಾಗ ಅವರು ಇದು ಒಳ್ಳೆಯ ಒಂದು ಇನಿಷಿಯೇಟಿವ್ ಅಂತೂ ತಿಳಿದು ಬೆಂಗಳೂರು ಕೇಂದ್ರಕ್ಕೆ ಬಂದು ಒಂದು ಪ್ರತ್ಯೇಕವಾದ ಒಂದು ಹಾಡವನ್ನು ಅವರ ಸ್ವಂತವಾಗಿ ರಚನೆ ಮಾಡಿ ಹಾಡನ್ನು ಬಂದಿಯ ಜೊತೆಯಲ್ಲಿ ಹಾಡಲು ತಿಳಿಸುತ್ತಾರೆ ಹಣವಂತನಾದರೆ ಹಸಿವು ಹೆಚ್ಚು ಬಲವಂತನಾದರೆ ಬಳಲಿಕೆ ಹೆಚ್ಚು ಕಾರಾಗೃಹಗಳು ಕೇವಲ ಶಿಕ್ಷೆಯ ತಾಣಗಳಲ್ಲ ಶಿಕ್ಷಣ ನೀಡುವ ಜಾಗಗಳೂ ಹೌದು ಕಾರಾಗೃಹಕ್ಕೆ ಬರುವಂತಹ ಕಾರಣಗಳು ಹಲವು ಇರಬಹುದು ಆದರೆ ಕಾರಾಗೃಹದಿಂದ ಹೊರಗಡೆ ಹೋಗುವಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸಮಾಜದ ಉತ್ತಮ ಮನುಷ್ಯನಾಗಿ ಒಂದು ಅಪರಾಧ ಮುಕ್ತ ಸಮಾಜದ ರಾಯಭಾರಿಯಾಗಿ ಹೋಗಬೇಕು ಅನ್ನೋದು ನಮ್ಮ ಇಲಾಖೆಯ ಘನ ಉದ್ದೇಶ ಕಾರಾಗೃಹದಲ್ಲಿ ಇರುವಂತಹ ಬಂದಿ ನಿವಾಸಿಗಳು ಕೂಡ ಮನುಷ್ಯರು ಅವರಲ್ಲಿ ಹಲವಾರು ಪ್ರತಿಭೆಗಳಿದ್ದಾವೆ ಆ ಪ್ರತಿಭೆಗಳಿಗೆ ಅವಕಾಶವನ್ನು ಕೊಡುವ ಮೂಲಕ ಅವರನ್ನು ಒಳ್ಳೆಯ ವ್ಯಕ್ತಿಯನ್ನಾಗಿ ರೂಪಿಸಬಹುದು ಅನ್ನುವಂತಹ ಒಂದು ಮನಸ್ಸನ್ನು ಇಟ್ಕೊಂಡು ಸಂಗೀತ ನಿರ್ದೇಶಕರಾದಂತಹ ಕಲ್ಯಾಣ್ ಸರ್ ಮತ್ತು ತಂಡದವರು ನಮ್ಮಲ್ಲಿಗೆ ಬಂದು ಆ ನಿವಾಸಿಯನ್ನು ಗುರುತಿಸಿ ಅವನ ಪ್ರತಿಭೆಯನ್ನು ಗುರುತಿಸಿ ಅವನಿಗೆ ಅವಕಾಶವನ್ನು ಕೊಟ್ಟು ಅವನ ಹಾಡನ್ನು ಕೂಡ ರೆಕಾರ್ಡ್ ಮಾಡಿದ್ದಾರೆ ವಿದ್ಯಾವಂತನಾದರೆ ವಿಪರೀತ ಕಾರಣ ಬೇಕು ಬೆಂಗಳೂರು ಕೇಂದ್ರ ಕಾರಾಗೃಹದ ಶಿಕ್ಷಾ ಬಂದಿಯಾಗಿರ್ತಕ್ಕಂಥ ಅರುಣಾಚಾರ್ಯ ಈತನು ಅತ್ಯುತ್ತಮ ಗಾಯಕನಾಗಿದ್ದು ಅರುಣಾಚಾರ್ಯಂತ ಅನೇಕ ಪ್ರತಿಭೆಗಳು ಕಾರಾಗೃಹದಲ್ಲಿ ಬಂಧಿಯಾಗಿದ್ದಾರೆ ಅವರ ಪ್ರತಿಭೆ ಬಂದಿ ಆಗಬಾರ್ದನ್ನ ಕಾರಣಕ್ಕಾಗಿ ಇವತ್ತು ಸಂಗೀತ ನಿರ್ದೇಶಕರಾಗಿರುವ ಕೆ ಕಲ್ಯಾಣ್ ಸರ್ ಅವರ ನೇತೃತ್ವದಲ್ಲಿ ರೆಕಾರ್ಡಿಂಗ್ ಮಾಡಿ ಆತನ ಹಾಡನ್ನು ಈ ಸಮಾಜಕ್ಕೆ ತೋರ್ಬೇಕನ್ನೋ ಪ್ರಯತ್ನವನ್ನು ಮಾಡಿದ್ದೀವಿ ಕಲ್ಯಾಣ್ ಸರ್ ಅವರು ಮತ್ತು ಇಲಾಖೆಯ ಹಿರಿಯ ಅಧಿಕಾರಿಗಳು ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅತ್ತ ಇತ್ತ ಥರ ಜನ ಒಬ್ಬರ ಹಾಗೆ ಒಬ್ಬರು ಇರಲು ಸಾಧ್ಯವೇನೋ ಶಿಕ್ಷಾ ಬಂದಿಯಾದ ಶ್ರೀ ಅರುಣ್ ಆಚಾರ್ ಒಳ್ಳೆ ಕಂಠವನ್ನು ಹೊಂದಿದ್ದು ಅವರ ಒಂದು ಹಾಡಿನ ಅಭ್ಯಾಸವನ್ನು ನೋಡಿರುವಂತಹ ನಮ್ಮ ಮುಖ್ಯ ಅಧೀಕ್ಷಕರಾದ ಶ್ರೀ ಸುರೇಶ್ ರವರು ನಮ್ಮ ಶ್ರೀ ಕೆ ರವರ ಸ್ಟುಡಿಯೋಗೆ ಕಳಿಸ್ಕೊಟ್ಟು ಶ್ರೀ ಕೆ ರವರು ಒಂದು ಒಳ್ಳೆ ಹಾಡನ್ನು ಕಂಪೋಸ್ ಮಾಡಿ ರೆಕಾರ್ಡ್ ಮಾಡಿರ್ತಾರೆ ಜೈಲಲ್ಲಿ ಬರೀ ನೆಗೆಟಿವಿಟಿನೇ ಅಲ್ಲ ಪಾಸಿಟಿವ್ ಥಿಂಗ್ಸು ಇದೆ ಅಂತ ಒಂದು ತಲುಪಿಸ್ಬೇಕು ಸಮಯಗಳ ನಾವೆಲ್ಲ ಭರವಸೆಯ ಬಂಧುಗಳು ಊರೆಲ್ಲ ನಮಸ್ಕಾರ ನನ್ನ ಹೆಸರು ಅರುಣ್ ಆಚಾರ್ಯ ನನಗೆ ನ್ಯಾಯಾಲಯ ಹತ್ತು ವರ್ಷ ಜೈಲು ಶಿಕ್ಷೆ ನೀಡಿರುತ್ತೆ ಈಗಾಗಲೇ ನಾನೊಂದು ತೊಂಬತ್ತು ವರ್ಷ ಜೈಲು ಶಿಕ್ಷೆ ಪೂರೈಸಿದ್ದೀನಿ ನನಗೆ ಹಾಡುವುದೊಂದು ಅಭ್ಯಾಸ ಆಗಿರುತ್ತೆ ಈ ಕಾರಾಗೃಹಕ್ಕೆ ಬಂದ ನಂತರ ನಾನು ಪರಿವರ್ತನೆ ಮೆಲೋಡಿಸಲ್ಲಿ ಹಾಡುವುದನ್ನು ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀನಿ ಕಳೆದ ಹತ್ತು ಹಿಂದೆ ಈ ಕಾರಾಗೃಹಕ್ಕೆ ನೂತನ ಮುಖ್ಯ ಅಧೀಕ್ಷಕರಾಗಿ ಕೆ ಸುರೇಶ್ ಸರ್ ಅವರು ಕರ್ತವ್ಯಕ್ಕೆ ಬರ್ತಾರೆ ಹಾಗೆ ಅವರು ನಾನು ಹಾಡುವುದನ್ನು ಗಮನಿಸ್ತಾರೆ ಅವರ ಆಪ್ತ ಸ್ನೇಹಿತರಾದಂತಹ ಖ್ಯಾತ ಮ್ಯೂಸಿಕ್ ಡೈರೆಕ್ಟರಾದಂತಹ ಕೆ ಕಲ್ಯಾಣ್ ಸರ್ ಅವ್ರ ಹತ್ರ ನನ್ನ ಹಾಡಿನ ಬಗ್ಗೆ ಚರ್ಚಿಸ್ತಾರೆ ಅವರನ್ನು ಒಂದು ಬಾರಿ ಕಾರಾಗೃಹಕ್ಕೆ ಭೇಟಿ ಮಾಡಲಿಕ್ಕೆ ಹೇಳ್ತಾರೆ ಅದೇ ರೀತಿ ಒಂದು ಬಾರಿ ನಾವು ಸ್ಟುಡಿಯೋಗೆ ಹೋಗಿ ಹಾಡಾಡ್ತೀವಿ ಈ ಕಾರಾಗೃಹಕ್ಕೆ ಬಂದ ನಂತರ ನಾನು ಆಡೋದನ್ನು ಅಭ್ಯಾಸ ಮಾಡಿಕೊಂಡು ನಾನು ಪರಿವರ್ತನೆ ಆಗಿದ್ದೇನೆ ಉತ್ತಮ ರಸಗ ಉಳ್ಳವರಿಗೆ ಬೇಕು ಮಧ್ಯಮ ರಸ ಮನೆ ತನಕ ಸಾಕು